ಆ ದಿನ ನಾನು ನನ್ನ ಗಂಡನೊಂದಿಗೆ ಮಾರ್ಕೆಟಿಗೆ ಹೋಗಿದ್ದೆ. ತುಂಬ ದಿನಗಳಿಂದ ನಾನು ಮಾರ್ಕೆಟ್ಗೆ ಹೋಗಬೇಕೆಂದುಕೊಂಡಿದ್ದೆ. ಆದರೆ ಸಮಯ ಸಿಗುತ್ತಿರಲಿಲ್ಲ. ಇಂದು ರವಿವಾರ. ಆದ್ದರಿಂದ ನನ್ನ ಗಂಡ ಮನೆಯಲ್ಲೇ ಇದ್ದರು. ನಾವು ಬೆಳಿಗ್ಗೆ ತಿಂಡಿ ತಿಂದು ನಂತರ ನಾವು ಮಾರ್ಕೆಟ್ಗೆ ಹೋಗಿದ್ದೆವು. ಮಾರ್ಕೆಟಿಗೆ ಹೋಗಿ ಕೆಲವು ವಸ್ತುಗಳನ್ನು ನೋಡುತ್ತಿದ್ದೆ. ಅಷ್ಟರಲ್ಲಿ ನನಗೆ ಹಿಂದಿನಿಂದ ಯಾರೋ ಕೂಗಿದಂತಾಯಿತು. ನಾನು ಹಿಂತಿರುಗಿ ನೋಡಿದೆ. ಅಷ್ಟರಲ್ಲಿ ಒಬ್ಬ ಸಾಧು ನನ್ನ ಹತ್ತಿರ ಬಂದನು. ನಾನು ಅವನು ಭಿಕ್ಷೆ ಬೇಡುವ ಮೊದಲೇ ಅವನಿಗೆ 50 ರೂಪಾಯಿ ನೋಟ್ ತೆಗೆದು ಅವನ ಕೈಗೆ ಕೊಟ್ಟು ಹಿಂತಿರುಗಿದೆ. ಅವನು ನನ್ನ ದುಪ್ಪಟ್ಟ ಹಿಡಿದು, ಸುಮಾ ಅವರೇ, ನನಗೆ ಈ ದುಡ್ಡು ಬೇಡ. ನನಗೆ ಇದನ್ನು ಕೇಳಿ ವಿಚಿತ್ರ ಅನಿಸಿತು. ಅವನು ಮೊದಲೇ ಸಾಧು. ಏಕೆ ದುಡ್ಡು ಬೇಡ ಎನ್ನುತ್ತಿದ್ದಾನೆ? ನಾನು ಹೇಳಿದೆ, ಇಟ್ಟುಕೊಳ್ಳಿ, ಯಾಕೆ ಏನಾಯಿತು? ಅವನು ಪುನಃ ನನ್ನ ದುಪ್ಪಟ್ಟ ಹಿಡಿದು, ನೀವು ಅವರೇ ಅಲ್ಲವೇ? ಇದನ್ನು ಕೇಳಿ ನಾನು ಆಶ್ಚರ್ಯಗೊಂಡೆ. ಅವರು ನನ್ನ ಕಾಲಿಗೆ ಬಿದ್ದು ಹೇಳಿದರು, ಸುಮಾ ಅವರೇ, ನನಗೆ ಈ ದುಡ್ಡು ಬೇಡ, ನನ್ನ ಕೆನ್ನೆಗೆ ಒಂದು ಹೊಡೆದು ಬಿಡಿ. ಹೀಗೆ ಹೇಳಿ ಅವನು ತನ್ನ ಎರಡೂ ಕೈಗಳಿಂದ ಕೆನ್ನೆಗೆ ಹೊಡೆದುಕೊಳ್ಳುತ್ತಿದ್ದನು. ಇದನ್ನು ನೋಡಿ ನಾನು ಗಾಬರಿಗೊಂಡು ತಕ್ಷಣವೇ ನನ್ನ ಗಂಡನ ಕೈ ಹಿಡಿದು, ಮೋಹನ್, ಮನೆಗೆ ಹೋಗೋಣ ನಡೀರಿ ಎಂದೆ. ಅವರು ಸಮಾಧಾನ ಮಾಡುತ್ತಾ ಹೇಳಿದರು, ನಾನು ಬಂದಿದ್ದೀನಲ್ಲ, ನಿನ್ನ ಶಾಪಿಂಗ್ ಮುಗಿಸಿ ಮನೆಗೆ ಹೋಗೋಣ. ಆದರೆ ನಾನು ತಯಾರಿರಲಿಲ್ಲ. ನನಗೆ ತುಂಬ ಭಯವಾಗಿತ್ತು. ನನಗೆ ಅಲ್ಲಿ ನಿಂತುಕೊಳ್ಳಲಾಗಲಿಲ್ಲ. ಹೀಗಿರುವಾಗ ನಾನು ಹೇಗೆ ನೆಮ್ಮದಿಯಾಗಿ ಶಾಪಿಂಗ್ ಮಾಡಲಿ? ನಾನು ನನ್ನ ಗಂಡನನ್ನು ಕರೆದುಕೊಂಡು ಕಾರಿನಲ್ಲಿ ಬಂದು ಕುಳಿತುಕೊಂಡೆ. ಶಾಪಿಂಗ್ ಮಾಡದೆ ನಾವು ಅಲ್ಲಿಂದ ವಾಪಸ್ ಬಂದೆವು. ಮಾರನೇ ದಿನ ನಾನು ಆ ಹುಚ್ಚ ಸಾಧುವಿನ ಬಗ್ಗೆ ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ನಮ್ಮ ಮನೆ ಕೆಲಸದವಳು ಬಂದು, ಮೇಡಮ್, ಮನೆ ಹೊರಗೆ ಯಾರೋ ಬಂದಿದ್ದಾರೆ. ಅವರು ನಿಮ್ಮನ್ನು ಭೇಟಿ ಮಾಡಬೇಕಂತೆ. ಯಾರಿರಬಹುದು? ನಡಿ, ನಾನು ನೋಡುತ್ತೇನೆ. ನಾನು ದುಪ್ಪಟ್ಟ ಹಾಕಿಕೊಂಡು ಮನೆ ಹೊರಗೆ ಬಂದು ನೋಡಿ ದಂಗಾಗಿ ಹೋದೆ. ಅದೇ ಸಾಧು ಬಾಬಾ ಗೇಟಿನ ಹೊರಗೆ ನಿಂತಿದ್ದನು. ನಾನು ಅವನನ್ನು ನೋಡಿ ತಕ್ಷಣವೇ ಅಲ್ಲಿಂದ ಮನೆ ಒಳಗೆ ಓಡಿ ಬಂದೆ. ನನಗೆ ಗಾಬರಿಯಾಗಿತ್ತು. ನನ್ನ ಗಂಡ ಕೂಡ ಮನೆಯಲ್ಲಿ ಇರಲಿಲ್ಲ. ನಾನು ಒಬ್ಬಳೇ ಇದ್ದೆ. ನಾನು ಒಳಗೆ ಬಂದು ಕುಳಿತು ದೀರ್ಘವಾದ ಉಸಿರು ತೆಗೆದುಕೊಂಡು ಯೋಚಿಸಿದೆ. ಇವನು ನಮ್ಮ ಮನೆಯವರೆಗೆ ಹೇಗೆ ಬಂದ ಮತ್ತು ನನ್ನ ಹಿಂದೆ ಏಕೆ ಬಿದ್ದಿದ್ದಾನೆ? ನಾನು ಎಷ್ಟೇ ಯೋಚಿಸಿದ್ದರೂ ನನಗೆ ಇದರ ಬಗ್ಗೆ ಅಂದಾಜು ಮಾಡಲಾಗಲಿಲ್ಲ. ಸಂಜೆ ಮೋಹನ್ ಮನೆಗೆ ಬಂದಾಗ ನಾನು ಸಾಧುವಿನ ಬಗ್ಗೆ ಅವರ ಜೊತೆ ಏನೂ ಹೇಳಲಿಲ್ಲ. ಏಕೆಂದರೆ ಅವರು ತುಂಬ ಸುಸ್ತಾಗಿ ಬಂದಿದ್ದರು. ಇದರಿಂದ ಅವರು ಸುಮ್ಮನೆ ಟೆನ್ಷನ್ ಮಾಡಿಕೊಳ್ಳುತ್ತಾರೆ. ಈಗ ಅವನು ಪ್ರತಿದಿನ ನಮ್ಮ ಮನೆ ಹತ್ತಿರ ತಿರುಗುತ್ತಿದ್ದನು ಮತ್ತು ಕೆಲವೊಮ್ಮೆ ಗೇಟ್ ಬಡಿಯುತ್ತಾ ಬಾಬಾನ ಮಾತನ್ನು ಕೇಳಿಸಿಕೊಳ್ಳಿ ಎಂದು ಹೇಳುತ್ತಿದ್ದನು. ನಾನು ಗೇಟ್ ತೆರೆಯುತ್ತಿರಲಿಲ್ಲ. ಇನ್ನು ಅವನ ಮಾತು ಕೇಳಿಸಿಕೊಳ್ಳುವುದು ದೂರದ ಮಾತು. ನಾನು ಭಯದೊಂದಿಗೆ ಬದುಕುತ್ತಿದ್ದೆ. ರಾತ್ರಿ ನನ್ನ ನಿದ್ದೆ ಹಾರಿ ಹೋಗಿತ್ತು. ಭಯದ ಕಾರಣದಿಂದ ನನಗೆ ಇದ್ದಕ್ಕಿದ್ದಂತೆ ಎಚ್ಚರವಾಗುತ್ತಿತ್ತು. ಪುನಃ ನಿದ್ದೆ ಮಾಡುವ ಪ್ರಯತ್ನದಲ್ಲಿ ರಾತ್ರಿ ಕಳೆದು ಹೋಗುತ್ತಿತ್ತು. ಹೀಗೆ ಕೆಲವು ದಿನಗಳು ಕಳೆದವು. ನಾನು ಯೋಚಿಸುತ್ತಿದ್ದೆ, ಈ ಸಾಧು ನನಗೆ ಏನು ಹೇಳಬೇಕೆಂದುಕೊಂಡಿದ್ದಾರೆ? ನನಗೆ ಇದನ್ನು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ನಾನು ಅವನನ್ನು ಆ ದಿನ ಮಾರ್ಕೆಟ್ನಲ್ಲಿ ಮೊದಲ ಸಲ ನೋಡಿರುವುದು. ನಾನು ಇದರಿಂದ ಬೇಸತ್ತು ಒಂದು ದಿನ ನನ್ನ ಗಂಡನಿಗೆ ಹೇಳಿದೆ, ಮೋಹನ್, ನಿಮಗೆ ಆ ಸಾಧು ನೆನಪಿದ್ದಾನೆಯೇ? ಯಾವ ಸಾಧು? ಮೋಹನ್ ಚಹಾ ಕುಡಿಯುತ್ತಾ ಕೇಳಿದನು. ಅದೇ, ನಾವು ಆ ದಿನ ಮಾರ್ಕೆಟ್ಗೆ ಹೋದಾಗ ಸಿಕ್ಕಿದ್ದನಲ್ಲ, ವಿಚಿತ್ರವಾಗಿ ಹುಚ್ಚನಂತೆ ಆಡುತ್ತಿದ್ದನಲ್ಲ.
ಹೌದು, ಆ ಹುಚ್ಚನೇ? ನೀನು ಅವನಿಗೆ ಹೆದರಿ ಶಾಪಿಂಗ್ ಮಾಡದೆ ಹಾಗೇ ವಾಪಸ್ ಬಂದಿದ್ದೆ. ಅವರು ನೆನಪಿಸಿಕೊಳ್ಳುತ್ತಾ ನಗುತ್ತಾ ಹೇಳಿದರು. ನಿನಗೆ ಅವನ ಬಗ್ಗೆ ಈಗಲೂ ಹೆದರಿಕೆ ಇದೆಯಾ? ಇದು ಕಳೆದು ಹೋಗಿ ತುಂಬ ದಿನಗಳಾಯಿತು. ಆಗ ನಾನು ಅವರಿಗೆ ಹೇಳಿದೆ, ಹೌದು, ಅದೇ ಬಾಬಾ ಪ್ರತಿದಿನ ನಮ್ಮ ಮನೆಯ ಹತ್ತಿರ ಬರುತ್ತಾರೆ ಮತ್ತು ಪದೇ ಪದೇ ನನ್ನ ಹತ್ತಿರ ಏನೋ ಮಾತನಾಡಬೇಕು ಎಂದು ಹೇಳುತ್ತಾರೆ. ಹೌದೇ? ಅವರು ಆಶ್ಚರ್ಯದಿಂದ ಕೇಳಿದರು. ವಿಚಿತ್ರವಾಗಿದೆ, ಆ ಸಾಧುಗಳು ನಿನ್ನ ಹತ್ತಿರ ಏನು ಹೇಳುವವರಿದ್ದಾರೆ? ನಾನು ಇದನ್ನೇ ಯೋಚಿಸುತ್ತಿದ್ದೇನೆ. ನನ್ನ ಹತ್ತಿರ ಅವರಿಗೇನು ಕೆಲಸ? ಒಂದು ದಿನ ನಾನು ಮೋಹನ್ ಮನೆಯಲ್ಲಿ ಇರುವಾಗ ಅವನನ್ನು ಮನೆಯ ಒಳಗೆ ಕರೆದೆ. ಅವನು ಮನೆಯ ಒಳಗೆ ಬರುತ್ತಿದ್ದಂತೆ ನನ್ನ ದೃಷ್ಟಿ ಅವನ ಕೈ ಮೇಲೆ ಬಿತ್ತು. ಅದನ್ನು ನೋಡಿ ನನ್ನ ಹೃದಯವೇ ಕಂಪಿಸಿತು. ಈ ಕತೆ ನನ್ನ ಕಾಲೇಜು ಜೀವನದಿಂದ ಶುರುವಾಗುತ್ತದೆ. ನಾನು ಸರಳ ಮತ್ತು ಸಾಮಾನ್ಯ ಹುಡುಗಿಯಾಗಿದ್ದೆ. ನನಗೆ ಒಳ್ಳೆಯದು ಕೆಟ್ಟದರ ಬಗ್ಗೆ ಅರಿವು ಕೂಡ ಇರಲಿಲ್ಲ. ಪ್ರಪಂಚದಲ್ಲಿ ಏನು ನಡೆಯುತ್ತಿದೆ ಎನ್ನುವುದು ಗೊತ್ತಿರಲಿಲ್ಲ. ನಾನು ನನ್ನದೇ ಯೋಚನೆಯಲ್ಲಿ ಇರುತ್ತಿದ್ದೆ. ಮನೆಯಿಂದ ಕಾಲೇಜಿಗೆ, ಕಾಲೇಜಿನಿಂದ ಮನೆಗೆ ಬಂದು ಊಟ ಮಾಡಿ ಮಲಗುತ್ತಿದ್ದೆ. ರಾತ್ರಿ ಅಡುಗೆ ಮಾಡುವಾಗ ಅಮ್ಮನಿಗೆ ಸಹಾಯ ಮಾಡುತ್ತಿದ್ದೆ. ನಾವು ಇಬ್ಬರೇ ಸಹೋದರಿಯರು. ನಾನು ಚಿಕ್ಕವಳು. ನನ್ನ ಅಕ್ಕನ ಮದುವೆ ಫಿಕ್ಸ್ ಆಗಿತ್ತು. ಮುಂದಿನ ತಿಂಗಳು ಅವಳ ಮದುವೆ. ನನಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಆಸಕ್ತಿ ಇರಲಿಲ್ಲ. ನಾನು ಒಳ್ಳೆಯ ವಿದ್ಯಾರ್ಥಿಯಾಗಿರಲಿಲ್ಲ. ಆದರೂ ಅಪ್ಪ ಅಮ್ಮನ ಒತ್ತಾಯಕ್ಕೆ ಅಭ್ಯಾಸ ಮಾಡಿ ಪಾಸಾಗುತ್ತಿದ್ದೆ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ನಾನು ನನ್ನ ಸ್ನೇಹಿತೆಯರೊಂದಿಗೆ ಕಾಲೇಜಿನಿಂದ ಮನೆಗೆ ಬರುವಾಗ ಒಬ್ಬ ಹುಡುಗ ರಸ್ತೆಯಲ್ಲಿ ನಿಂತು ನನ್ನನ್ನು ನೋಡುತ್ತಿದ್ದ. ನಾನು ಅವನನ್ನು ನೋಡಿ ನಿರ್ಲಕ್ಷಿಸಿ ಅಲ್ಲಿಂದ ಹೊರಟೆ. ಮುಂದಿನ ವಾರ ಪುನಃ ನಿಂತಿರುವುದು ಕಾಣಿಸಿತು. ನಾನು ನೋಡಿದೆ. ಅವನು ನೋಡಲು ಸುಂದರವಾಗಿದ್ದ. ನನ್ನ ಕಡೆ ನೋಡಿ ಮುಗುಳ್ನಗುತ್ತಿದ್ದ. ನಂತರ ಪ್ರತಿದಿನ ಅವನು ಅಲ್ಲಿ ನಿಲ್ಲುವುದು ಅಭ್ಯಾಸವಾಗಿತ್ತು. ನನ್ನ ಗೆಳತಿಯರಿರುವ ಕಾರಣ ಅವನು ಏನು ಹೇಳುತ್ತಿರಲಿಲ್ಲ. ಒಂದು ದಿನ ನನಗೆ ಜ್ವರ ಬಂದಿರುವ ಕಾರಣ ನಾನು ಬೇಗನೆ ಮನೆಗೆ ಬರುತ್ತಿದ್ದೆ. ನಮ್ಮ ಮನೆ ಸಮೀಪದಲ್ಲಿರುವುದರಿಂದ ನಾನು ನಡೆದುಕೊಂಡೇ ಬರುತ್ತಿದ್ದೆ. ಆ ಹುಡುಗ ಕಾಲೇಜಿನಿಂದ ಸ್ವಲ್ಪ ದೂರದಲ್ಲಿ ನಿಂತಿರುವುದು ಕಾಣಿಸಿತು. ನಾನು ಒಬ್ಬಳೇ ಬರುತ್ತಿರುವುದನ್ನು ನೋಡಿ ಅವನು ಹೇಳಿದನು. ಇಲ್ಲಿ ಕೇಳಿ. ನಾನು ಅಲ್ಲೇ ನಿಂತುಕೊಂಡೆ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಾನು ಧೈರ್ಯ ಮಾಡಿ ಕೇಳಿದೆ, ಏನು? ನೀನು ಯಾರು? ಪ್ರತಿದಿನ ನನ್ನ ದಾರಿಯಲ್ಲಿ ಏಕೆ ನಿಲ್ಲುವೆ? ಹುಡುಗ ನಗುತ್ತಾ ನನ್ನ ಕಣ್ಣಿನಲ್ಲಿ ಕಣ್ಣಿಟ್ಟು ಹೇಳಿದನು, I love you. ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನಾನು ಆಶ್ಚರ್ಯಗೊಂಡೆ. ಅವನಿಗೆ ನನ್ನ ಹೆಸರು ತಿಳಿದಿತ್ತು. ನನ್ನ ಕೈಕಾಲುಗಳು ನಡುಗುತ್ತಿದ್ದವು. ನಾನು ಕೇಳಿದೆ, ನಿಮಗೆ ನನ್ನ ಹೆಸರು ಹೇಗೆ ಗೊತ್ತು? ಅವನು ಹೇಳಿದ, ಹೆಸರು ತಿಳಿದುಕೊಳ್ಳುವುದು ಯಾವ ಕಷ್ಟದ ಕೆಲಸ? ನನಗೆ ನಿಮ್ಮ ಮನೆ ಅಡ್ರೆಸ್ ಕೂಡ ಗೊತ್ತು. ಇದನ್ನು ಕೇಳಿ ನನ್ನ ಉಸಿರೇ ನಿಂತಂತಾಯಿತು. ನಾನು ಕೇಳಿದೆ, ನಿಮಗೆ ಏನು ಬೇಕು? ಅವನು ಹೇಳಿದ, ನನಗೆ ನೀನು ಬೇಕು. ನಿನ್ನನ್ನು ನೋಡಿದಾಗಿನಿಂದ ನನ್ನ ನಿದ್ರೆ ಹಾರಿ ಹೋಗಿದೆ. ನನ್ನ ನೆಮ್ಮದಿ ಹಾಳಾಗಿದೆ. ನನ್ನ ಪ್ರೀತಿಯ ಪ್ರಶ್ನೆಗೆ ನೀನು ಪ್ರೀತಿಯಿಂದಲೇ ಉತ್ತರ ಕೊಡು. ಇದನ್ನು ಕೇಳಿ ನಾನು ಅಲ್ಲಿ ನಿಂತುಕೊಳ್ಳಲಿಲ್ಲ. ಯಾರಾದರೂ ನೋಡಿದರೆ ಎನ್ನೋ ಭಯಕ್ಕೆ ಅಲ್ಲಿಂದ ನಡೆದು ಬಂದೆ. ಅವನು ಕರೆಯುತ್ತಲೇ ಇದ್ದ. ನಾನು ಓಡುತ್ತಾ ಮನೆಗೆ ಬಂದೆ. ಮನೆಗೆ ಬಂದು ಔಷಧಿ ಕುಡಿದು ಮಲಗಿದೆ. ರಾತ್ರಿ ನನಗೆ ಸ್ವಲ್ಪ ಆರಾಮಾದಂತೆ ಅನಿಸಿತು. ನಾನು ಆ ಹುಡುಗನ ಬಗ್ಗೆ ಯೋಚಿಸಿದೆ. ಅವನು ತನ್ನ ಹೆಸರು ಮದನ್ ಎಂದಿದ್ದ. ಅವನ ಬಗ್ಗೆ ಯೋಚಿಸುತ್ತಿದ್ದಂತೆ ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಇದೇ ಮೊದಲ ಬಾರಿಗೆ ಒಬ್ಬ ಹುಡುಗ ನನ್ನ ಬಗ್ಗೆ ಇಷ್ಟೊಂದು ಆಸಕ್ತಿ ತೋರಿದ್ದು. ನನಗೆ ಕೆಟ್ಟದೇನೂ ಅನಿಸಿರಲಿಲ್ಲ. ಅವನು ಪ್ರತಿದಿನ ನಾನು ಹೋಗುವ ರಸ್ತೆಯಲ್ಲಿ ಮುಗುಳ್ನಗುತ್ತಾ ನಿಂತಿರುತ್ತಿದ್ದ.
ಮತ್ತು ಸನ್ನೆಯ ಮೂಲಕ ನಮಸ್ಕಾರ ಮಾಡುತ್ತಿದ್ದ. ನನಗೆ ನಾಚಿಕೆ ಆಗುತ್ತಿತ್ತು. ಸ್ವಲ್ಪ ದಿನಗಳ ನಂತರ ಅವನು ನನಗೆ ಪತ್ರ ಕೊಡಲು ಶುರು ಮಾಡಿದ. ನಾನು ಮನೆಗೆ ಬಂದು ಪತ್ರವನ್ನು ಓದಿ ಬಚ್ಚಿಡುತ್ತಿದ್ದೆ. ನಾನು ಅವನ ಪತ್ರಕ್ಕೆ ಉತ್ತರ ಬರೆದು ಕೊಡುತ್ತಿದ್ದೆ. ನಾನು ಕೂಡ ಅವನನ್ನು ಇಷ್ಟಪಡುತ್ತಿದ್ದೆ ಮತ್ತು ಪ್ರೀತಿಸಲು ಶುರು ಮಾಡಿದೆ. ನಾವು ಪ್ರತಿದಿನ ರಸ್ತೆಯಲ್ಲಿ ಸಿಗುತ್ತಿದ್ದೆವು ಮತ್ತು ಪತ್ರದ ಮೂಲಕ ಮಾತನಾಡುತ್ತಿದ್ದೆವು. ನಂತರ ಅವನು ಒಂದು ದಿನ ಪತ್ರದಲ್ಲಿ ಬರೆದಿದ್ದನು, ನಾವು ಎಷ್ಟು ದಿನ ಅಂತ ಪತ್ರದ ಮೂಲಕ ಮಾತನಾಡುವುದು, ನನ್ನನ್ನು ಭೇಟಿಯಾಗು, ನಾವಿಬ್ಬರು ಎಲ್ಲಾದರೂ ಭೇಟಿಯಾಗೋಣ ಎಂದು. ನಾನು ಬರೆದಿದ್ದೆ, ನನಗೂ ಭೇಟಿಯಾಗಬೇಕೆಂಬ ಆಸೆ ಇದೆ, ಆದರೆ ಇದು ಸಾಧ್ಯವಿಲ್ಲ, ನಾವು ಸಿಕ್ಕಿ ಬೀಳುತ್ತೇವೆ. ಅವನು ಬರೆದನು, ನೀನು ಕಾಲೇಜಿಗೆ ಬಾ, ನಾನು ನಿನ್ನನ್ನು ಅಲ್ಲಿಂದಲೇ ಕರೆದುಕೊಂಡು ಹೋಗುತ್ತೇನೆ ಮತ್ತು ಕಾಲೇಜ್ ಬಿಡುವ ಸಮಯಕ್ಕೆ ಕರೆದುಕೊಂಡು ಬಂದು ಬಿಡುತ್ತೇನೆ. ನಾನು ಅರ್ಥ ಮಾಡಿಕೊಂಡಿದ್ದೆ. ಮರುದಿನ ಅವನು ಕಾಲೇಜ್ ಹತ್ತಿರ ಬೈಕ್ ತೆಗೆದುಕೊಂಡು ಬಂದು ನಿಂತಿದ್ದ. ನಾನು ಆ ಕಡೆ ಈ ಕಡೆ ನೋಡಿ ಬೈಕಿನ ಮೇಲೆ ಕುಳಿತುಕೊಂಡೆ. ಅವನು ನನ್ನನ್ನು ಒಂದು ಗಾರ್ಡನ್ಗೆ ಕರೆದುಕೊಂಡು ಹೋಗಿ ತನ್ನ ಪ್ರೀತಿಯ ಬಗ್ಗೆ ನಂಬಿಕೆ ಬರುವಂತೆ ಮಾಡಿದನು. ನನಗೆ ಮಾತು ಕೊಟ್ಟನು, ನಾನು ನಿನ್ನನ್ನು ಬಿಟ್ಟು ಇರಲಾರೆ ಎಂದು. ನಾನು ಕನಸಿನಲ್ಲಿ ಯೋಚಿಸಿರಲಿಲ್ಲ ಒಬ್ಬ ಹುಡುಗ ನನ್ನ ಜೀವನದಲ್ಲಿ ಬಂದು ಇಷ್ಟೊಂದು ಪ್ರೀತಿ ತೋರಿಸುತ್ತಾನೆಂದು. ಆ ದಿನ ನಾನು ತುಂಬ ಸಂತೋಷವಾಗಿದ್ದೆ. ಮನೆಗೆ ಬಂದು ಅವನನ್ನು ಜ್ಞಾಪಿಸಿಕೊಂಡು ನಗುತ್ತಿದ್ದೆ. ಎಲ್ಲ ಕಡೆ ನನಗೆ ಅವನೇ ಕಾಣಿಸುತ್ತಿದ್ದನು. ಅವನ ಬಗ್ಗೆ ನಾನು ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ. ಈಗ ನಾವು ಪದೇ ಪದೇ ಮೀಟ್ ಮಾಡುತ್ತಿದ್ದೆವು. ಮೊದಲು ಪಾರ್ಕ್, ನಂತರ ಹೋಟೆಲ್. ಒಂದು ದಿನ ಅವನು ತನ್ನ ಫ್ರೆಂಡ್ ಪ್ಲಾಟ್ಗೆ ಕರೆದುಕೊಂಡು ಬಂದನು. ನನಗೆ ತುಂಬ ಭಯವಾಯಿತು. ನಾನು ಹೇಳಿದೆ, ಮದನ್, ನನ್ನನ್ನು ಏಕೆ ಇಲ್ಲಿಗೆ ಕರೆದುಕೊಂಡು ಬಂದೆ? ಆಗ ಅವನು ಹೇಳಿದನು, ನಾನು ಆದಷ್ಟು ಬೇಗನೆ ನಮ್ಮ ಮನೆಯವರನ್ನು ನಿಮ್ಮ ಮನೆಗೆ ಕಳುಹಿಸುತ್ತೇನೆ. ನಾನು ಅವನ ಪ್ರೀತಿ ಭರಿತ ನಯವಾದ ಮಾತಿನಲ್ಲಿ ಬಿದ್ದು ಅವನಲ್ಲಿ ಕಳೆದು ಹೋದೆ. ನಾನು ಅವನ ಪ್ರೀತಿಯಲ್ಲಿ ಆಳವಾಗಿ ಮುಳುಗಿ ಹೋಗಿದ್ದೆ. ನನಗೆ ಅವನ ಮಾತನ್ನು ನಂಬದೆ ಬೇರೆ ದಾರಿ ಇರಲಿಲ್ಲ. ನಾನು ಮನೆಗೆ ಬಂದು ತುಂಬ ದುಃಖಿಸಿದೆ ಮತ್ತು ಪಶ್ಚಾತ್ತಾಪ ಪಟ್ಟೆ. ನಾನು ಇದೇನು ಮಾಡಿದೆ? ನಾನು ಇಷ್ಟರ ಮಟ್ಟಿಗೆ ಇವನ ಪ್ರೀತಿಯಲ್ಲಿ ಹೇಗೆ ಬಿದ್ದೆ? ನಂತರ ಮರುದಿನ ಮದನ್ ನನ್ನನ್ನು ಭೇಟಿಯಾಗಿ ತನ್ನ ಪ್ರೀತಿಯ ಭರವಸೆಯ ಮಾತುಗಳಿಂದ ನನಗೆ ಎಲ್ಲವನ್ನು ಮರೆಯುವಂತೆ ಮಾಡಿದನು. ಕೆಲವು ದಿನಗಳಿಂದ ನನ್ನ ಆರೋಗ್ಯ ಸರಿಯಿರಲಿಲ್ಲ. ನನಗೆ ತುಂಬ ಸುಸ್ತಾದಂತೆ ಅನಿಸುತ್ತಿತ್ತು. ಒಂದು ದಿನ ಕಾಲೇಜಿನಲ್ಲಿ ನನಗೆ ತಲೆ ಸುತ್ತು ಬಂತು. ನನ್ನ ಗೆಳತಿ ನನ್ನನ್ನು ತಕ್ಷಣವೇ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಚೆಕಪ್ ಮಾಡಿದ ನಂತರ ಡಾಕ್ಟರ್ ನನ್ನ ಗಂಡನ ಹೆಸರು ಕೇಳಿದರು. ಇದನ್ನು ಕೇಳಿ ನಾನು ಆಶ್ಚರ್ಯಗೊಂಡು ನನ್ನ ಸ್ನೇಹಿತೆಯ ಮುಖ ನೋಡಿದೆ. ಅವಳು ಹೇಳಿದಳು, ಸರ್, ಇವಳ ಮದುವೆ ಆಗಿಲ್ಲ. ಇದನ್ನು ಕೇಳಿ ಡಾಕ್ಟರ್ ವಿಚಿತ್ರವಾಗಿ ನನ್ನನ್ನು ನೋಡಿ ಹೇಳಿದರು, ನೀನು ಪ್ರೆಗ್ನೆಂಟ್ ಇದ್ದೀಯಾ? ಇದನ್ನು ಕೇಳಿ ನನಗೆ ಕುಸಿದು ಬೀಳುವಂತಾಯಿತು. ಮುಂದೆ ಡಾಕ್ಟರ್ ಏನು ಹೇಳುತ್ತಿದ್ದಾರೆ ಯಾವುದೂ ನನಗೆ ಕೇಳಿಸುತ್ತಿರಲಿಲ್ಲ. ನನ್ನ ಸ್ನೇಹಿತೆ ದೀಪ್ತಿ ನನ್ನನ್ನು ಕ್ಲಿನಿಕ್ನಿಂದ ಹೊರಗೆ ಕರೆದುಕೊಂಡು ಬಂದಳು. ನನ್ನ ಪರಿಸ್ಥಿತಿಯನ್ನು ನೋಡಿ ನನಗೆ ಅವಳು ಏನನ್ನೂ ಕೇಳಲಿಲ್ಲ. ನನಗೆ ಧೈರ್ಯ ಹೇಳುತ್ತಾ, ನಾನು ಈ ವಿಷಯವನ್ನು ಯಾರಿಗೂ ಹೇಳುವುದಿಲ್ಲ. ನಿನಗೆ ಈ ಪರಿಸ್ಥಿತಿಯಲ್ಲಿ ನಾನು ಏನನ್ನೂ ಕೇಳುವುದಿಲ್ಲ. ಅವಳು ನನ್ನನ್ನು ಮನೆಗೆ ಬಿಟ್ಟು ಹೋದಳು. ನಾನು ಮನೆಗೆ ಬಂದು ನನ್ನ ಕೋಣೆಗೆ ಹೋಗಿ ಜೋರಾಗಿ ಅಳುತ್ತಿದ್ದೆ. ನನಗೆ ಇದೇನಾಯಿತು, ನಾನು ಈಗ ಏನು ಮಾಡಲಿ, ನನ್ನ ಮನೆಯವರಿಗೆ ಏನು ಹೇಳಲಿ? ಇದನ್ನು ಯೋಚಿಸಿ ನನ್ನ ತಲೆ ಸಿಡಿದು ಹೋಗುತ್ತಿತ್ತು. ಮುಂದೆ ಏನು ನಡೆಯಲಿದೆ? ಮಾರನೇ ದಿನ ನಾನು ಮದನ್ನನ್ನು ಭೇಟಿಯಾಗಿ ಎಲ್ಲ ವಿಷಯವನ್ನು ತಿಳಿಸಿದೆ. ಅವನು ಸ್ವಲ್ಪವೂ ತಲೆ ಕೆಡಿಸಿಕೊಳ್ಳಲಿಲ್ಲ ಮತ್ತು ಹೇಳಿದನು, ನೀನು ಭಯಪಡಬೇಡ, ನನ್ನ ಮನೆಯವರನ್ನು ನಿಮ್ಮ ಮನೆಗೆ ಕಳುಹಿಸುತ್ತೇನೆ. ನೀನು ನಿಮ್ಮ ಮನೆಯವರೊಂದಿಗೆ ಮಾತನಾಡು.
ಅವರು ಒಪ್ಪದಿದ್ದರೆ ನಾವು ಓಡಿ ಹೋಗಿ ಮದುವೆ ಮಾಡಿಕೊಳ್ಳೋಣ. ಪುನಃ ನಾನು ಅವನ ಬಗ್ಗೆ ಕನಸು ಕಾಣುವಂತೆ ಮಾಡಿದನು. ಮಾರನೇ ದಿನ ನಾನು ದೀಪ್ತಿಗೆ ನಡೆದ ಎಲ್ಲ ವಿಷಯವನ್ನು ತಿಳಿಸಿದೆ. ನಾನು ಯಾರನ್ನು ಪ್ರೀತಿಸುತ್ತಿದ್ದೇನೆ, ನಾವಿಬ್ಬರು ಕದ್ದು ಮುಚ್ಚಿ ಭೇಟಿಯಾಗುತ್ತಿದ್ದದ್ದು, ಅದರ ಪ್ರತಿಫಲವೇ ಇದು ಎಂದು. ಈಗ ನಾನು ಏನು ಮಾಡಲಿ ಎಂದೆ. ಅವಳು ಹೇಳಿದಳು, ನನಗೆ ಏನೂ ತೋಚುತ್ತಿಲ್ಲ. ಆ ಹುಡುಗನಿಗೆ ಹೇಳು ಆದಷ್ಟು ಬೇಗನೆ ನಿನ್ನನ್ನು ಮದುವೆ ಮಾಡಿಕೊಳ್ಳುವಂತೆ. ಇಲ್ಲದಿದ್ದರೆ ನಿನ್ನ ಪರಿಸ್ಥಿತಿ ಶೋಚನೀಯವಾಗುತ್ತದೆ. ನಾನು ಅವಳಿಗೆ ಹೇಳಿದೆ, ಅವನು ತನ್ನ ಮನೆಯವರನ್ನು ನಮ್ಮ ಮನೆಗೆ ಕಳುಹಿಸುತ್ತೇನೆ ಎಂದಿದ್ದಾನೆ. ನಾನು ಇಂದು ನಮ್ಮ ಮನೆಯಲ್ಲಿ ಈ ವಿಷಯವಾಗಿ ಮಾತನಾಡುತ್ತೇನೆ. ಮನೆಗೆ ಬಂದು ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ, ನಾನು ಒಬ್ಬರನ್ನು ಪ್ರೀತಿಸುತ್ತಿದ್ದೇನೆ. ಅವರನ್ನು ಮದುವೆ ಮಾಡಿಕೊಳ್ಳುತ್ತೇನೆ. ಅವರು ನಮ್ಮ ಮನೆಗೆ ಸಂಬಂಧ ಕೇಳಿಕೊಂಡು ಬರುವುದಾಗಿ ಹೇಳಿದ್ದಾರೆ. ಈ ಮಾತನ್ನು ಕೇಳಿ ಅಮ್ಮನಿಗೆ ತುಂಬ ಕೋಪ ಬಂದಿತು. ಅವರು ಕೋಪದಿಂದ, ನಾವು ನಿನ್ನನ್ನು ಕಾಲೇಜಿಗೆ ಕಳಿಸುತ್ತಿರುವುದು ಇದಕ್ಕೇನಾ? ನೀನು ಅವರು ನಮ್ಮ ಮನೆಗೆ ಬರುವುದನ್ನು ನಿರಾಕರಿಸು. ನೀನು ಇನ್ನೂ ಹೆಚ್ಚು ಓದಬೇಕು. ಈಗಲೇ ಮದುವೆಯ ಬಲೆಗೆ ಸಿಲುಕಬೇಡ. ಸಮಯ ಬಂದಾಗ ನಾವು ನಿನಗೆ ಒಳ್ಳೆಯ ಸಂಬಂಧವನ್ನು ಹುಡುಕಿ ಮದುವೆ ಮಾಡುತ್ತೇವೆ ಎಂದರು. ನಾನು ಇನ್ನೇನು ಹೇಳಲು ಬಾಯಿ ತೆರೆಯುವಷ್ಟರಲ್ಲಿ ಅಮ್ಮ ಹೇಳಿದರು, ಸಾಕು ಸುಮ್ಮನಿರು, ನೀನು ಇನ್ನೇನು ಹೇಳಬೇಡ. ಅಮ್ಮ ಏನನ್ನೂ ಕೇಳಿಸಿಕೊಳ್ಳಲು ತಯಾರಿರಲಿಲ್ಲ. ಈಗ ನಾನು ಏನು ಮಾಡುವುದು? ಮರುದಿನ ಮದನ್ ಯೋಚನೆ ಮಾಡಿ ಹೇಳಿದ, ಈಗ ಓಡಿ ಹೋಗದ ವಿನಃ ಬೇರೆ ದಾರಿ ಇಲ್ಲ. ನೀನು ಪ್ರೆಗ್ನೆಂಟ್ ಇಲ್ಲದಿದ್ದರೆ ಕಾಯಬಹುದಿತ್ತು. ಆದರೆ ಈಗ ಕೋರ್ಟ್ ಮ್ಯಾರೇಜ್ ಒಂದೇ ಇದಕ್ಕೆ ಪರಿಹಾರ. ನೀನು ಇಂದು ರಾತ್ರಿ ನಿನ್ನ ಅವಶ್ಯಕ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ತಯಾರಾಗಿರು. ನಾವು ಇಂದು ರಾತ್ರಿ ಓಡಿ ಹೋಗಿ ಮದುವೆಯಾಗೋಣ. ಅವನ ಮಾತು ಕೇಳದೆ ನನಗೆ ಬೇರೆ ದಾರಿ ಇರಲಿಲ್ಲ. ನನ್ನ ಪರಿಸ್ಥಿತಿಯೇ ಹಾಗಿತ್ತು. ನಾನು ರಾತ್ರಿ ನನ್ನ ಕೆಲವು ಅವಶ್ಯಕ ವಸ್ತುಗಳನ್ನು ಚಿಕ್ಕ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಎಲ್ಲರೂ ಮಲಗುವುದನ್ನೇ ಕಾಯುತ್ತಿದ್ದೆ. ಎಲ್ಲರೂ ಮಲಗಿದ ಮೇಲೆ ನಾನು ಧೈರ್ಯ ಮಾಡಿ ಬ್ಯಾಗ್ ಎತ್ತಿಕೊಂಡು ಮನೆಯಿಂದ ಹೊರಬಂದೆ. ಹೊರಗೆ ಮದನ್ ನನಗಾಗಿ ಕಾಯುತ್ತಿದ್ದ. ನಾನು ಬೈಕಲ್ಲಿ ಕುಳಿತು ಅವನ ಜೊತೆ ಬಂದೆ. ಅವನು ದೂರ ಒಂದು ಬಂಗಲೆ ಎದುರು ಬೈಕ್ ನಿಲ್ಲಿಸಿದ ಮತ್ತು ನನಗೆ ಒಳಗೆ ಬರಲು ಹೇಳಿದ. ನಾನು ಕೇಳಿದೆ, ಇದು ಯಾರ ಮನೆ? ಅವನು ಹೇಳಿದನು, ಇದು ನನ್ನ ಫ್ರೆಂಡ್ ಮನೆ. ನಾವು ಇವತ್ತು ರಾತ್ರಿ ಇಲ್ಲೇ ಉಳಿಯುತ್ತೇವೆ. ನಾನು ಭಯದಿಂದ ಒಳಗೆ ಪ್ರವೇಶಿಸಿದೆ. ಅಲ್ಲಿ ಬೇರೆ ಹುಡುಗಿಯರು ಇದ್ದರು. ಕಾರಿಡಾರ್ ದಾಟಿದ ನಂತರ ಮದನ್ ನನ್ನನ್ನು ಡ್ರಾಯಿಂಗ್ ರೂಮ್ನಂಥ ಒಂದು ಕೋಣೆಗೆ ಕರೆತಂದನು. ಅಲ್ಲಿ ಮಧ್ಯ ವಯಸ್ಸಿನ ಹೆಂಗಸು ಮಂಚದ ಮೇಲೆ ಪಾನ್ ಜಗಿಯುತ್ತಾ ಕುಳಿತಿದ್ದರು. ಮದನ್, ಹುಡುಗಿಯನ್ನು ಕರೆದುಕೊಂಡು ಬಂದೆಯಾ? ಹೆಂಗಸು ಸೌಮ್ಯವಾಗಿ ಕೇಳಿದಳು. ಮದನ್ ನನ್ನತ್ತ ನೋಡುತ್ತಾ ಹೇಳಿದನು, ನೋಡಿಕೊಳ್ಳಿ. ಅವಳು ನನ್ನ ಕಡೆ ನೋಡುತ್ತಾ, ಹುಡುಗಿ ಚೆನ್ನಾಗಿದ್ದಾಳೆ ಎಂದಳು. ಆಗ ಮದನ್, ನನ್ನ ಹಣ ಕೊಡಿ, ನನಗೆ ಲೇಟಾಗುತ್ತಿದೆ ಎಂದ. ನಾನು ದಂಗಾಗಿ ನೋಡುತ್ತಿದ್ದೆ. ನಾನು ಒಮ್ಮೆ ಆ ಹೆಂಗಸನ್ನು, ಇನ್ನೊಮ್ಮೆ ಮದನ್ನನ್ನು ನೋಡುತ್ತಿದ್ದೆ. ಅವನು ಅವಳಿಂದ ಹಣ ವಸೂಲಿ ಮಾಡುತ್ತಿದ್ದ. ನಾನು ಕಿರುಚುತ್ತಾ ಹೇಳಿದೆ, ಮದನ್, ಇದೆಲ್ಲ ಏನು? ನೀನು ಯಾವ ಕಾರಣಕ್ಕೆ ಅವರಿಂದ ಹಣ ಪಡೆದುಕೊಳ್ಳುತ್ತಿರುವೆ? ಮದನ್ ಏನನ್ನೂ ಮಾತನಾಡದೆ ಹಣ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದ. ನಾನು ಅವನ ಹಿಂದೆ ಹೋಗುತ್ತಿದ್ದೆ. ಒಬ್ಬ ವ್ಯಕ್ತಿ ಬಂದು ನನ್ನನ್ನು ಹಿಡಿದುಕೊಂಡ. ಆ ಹೆಂಗಸು ಎದ್ದು ನಿಂತು ಹೇಳಿದಳು, ಅವನು ನಿನ್ನನ್ನು ಮಾರಾಟ ಮಾಡಲು ಬಂದಿದ್ದನು. ಇದನ್ನು ಕೇಳಿ ನನ್ನ ಹೃದಯ ಒಡೆದು ಹೋಯಿತು.
ನಾನು ಇಲ್ಲ ಎನ್ನುವಂತೆ ತಲೆ ಆಡಿಸಿದೆ. ಅವನು ನಿನ್ನನ್ನು ಸಮಾಧಿ ಮಾಡಿ ಹೋದನು. ಇನ್ನು ನೀನು ನನ್ನ ವೇಶ್ಯಾಗೃಹದ ಚೆಲುವೆ. ನಾನು ಹೇಳಿದಂತೆ ಮಾಡು. ನಾನು ಕೂಗಾಡಲು ಶುರು ಮಾಡಿದೆ. ನಾನು ಇಲ್ಲಿ ಇರುವುದಿಲ್ಲ, ನನ್ನನ್ನು ಬಿಟ್ಟು ಬಿಡಿ. ಅವರು ನನ್ನನ್ನು ಒಂದು ಕೋಣೆಯಲ್ಲಿ ಕೂಡಿ ಹಾಕಿದರು. ಅಲ್ಲಿ ನಾನು ಕಿರುಚಿ ಕಿರುಚಿ ಅತ್ತು ಅತ್ತು ನನ್ನ ಪರಿಸ್ಥಿತಿ ಶೋಚನೀಯವಾಗಿತ್ತು. ಅವನು ಈಗಾಗಲೇ ಇಬ್ಬರು ಹುಡುಗಿಯರನ್ನು ಕರೆದುಕೊಂಡು ಬಂದು ಇಲ್ಲಿ ಮಾರಾಟ ಮಾಡಿದ್ದಾನೆ ಎನ್ನುವುದನ್ನು ಕೇಳಲ್ಪಟ್ಟೆ. ನಾನು ಮೋಸ ಹೋಗಿದ್ದೆ. ಜೊತೆಗೆ ನನ್ನ ಶೀಲವನ್ನು ಕಳೆದುಕೊಂಡಿದ್ದೆ. ಈಗ ಈ ವೇಶ್ಯಾಗೃಹದ ಜೀವನ. ನಾನು ಇಂಥ ಕೊಳಕು ಜಾಗದಲ್ಲಿ ಇರಲಾರೆ. ನಾನು ಬಾಗಿಲ ಮೇಲೆ ಜೋರಾಗಿ ಬಡಿಯುತ್ತಾ ನನ್ನನ್ನು ಇಲ್ಲಿಂದ ಹೋಗಲು ಬಿಡು ಎಂದು ಕಿರುಚುತ್ತಿದ್ದೆ. ಆದರೆ ಅಲ್ಲಿ ಇದನ್ನು ಕೇಳಿಸಿಕೊಳ್ಳುವವರು ಯಾರೂ ಇರಲಿಲ್ಲ. ನಾನು ಸುಸ್ತಾಗಿ ಸುಮ್ಮನಾದೆ. ನಂತರ ಅವಳ ಖಾಸಾ ಬಂಟ ದೇವಾನಂದವನು ನನಗೆ ಪ್ರತಿದಿನ ಊಟ ನೀರು ತಂದು ಕೊಡುತ್ತಿದ್ದ ಮತ್ತು ಹೇಳುತ್ತಿದ್ದ, ಹಠ ಮಾಡಬೇಡ, ಮೀರಾಬಾಯಿ ಹೇಳಿದಂತೆ ಕೇಳು. ಅವಳು ನನಗೆ ಆಗಾಗ ಹೊಡೆಯುತ್ತಿದ್ದಳು. ಇಂದು ಕೂಡ ಅವನು ನನಗೆ ಊಟ ತಂದು ಕೊಟ್ಟನು. ನಾನು ಮೌನವಾಗಿ ಊಟ ಮಾಡಿದೆ ಮತ್ತು ಅವನಿಗೆ ಹೇಳಿದೆ, ನನ್ನನ್ನು ಹೊರಗೆ ಹೋಗಲು ಬಿಡು, ನನಗೆ ಇಲ್ಲಿ ಉಸಿರುಗಟ್ಟುತ್ತಿದೆ, ನೀವು ಹೇಳಿದಂತೆ ಕೇಳುತ್ತೇನೆ. ಇದನ್ನು ಕೇಳಿ ಅವನು ಖುಷಿಪಟ್ಟನು. ಊಟವಾದ ನಂತರ ಅವನು ನನ್ನನ್ನು ಹೊರಗೆ ಕರೆದುಕೊಂಡು ಬಂದನು. ಮೀರಾಬಾಯಿ ನನ್ನನ್ನು ನೋಡಿ ಖುಷಿಪಟ್ಟಳು ಮತ್ತು ಒಂದು ಹುಡುಗಿಯನ್ನು ಕರೆದಳು. ಅವಳ ಹೆಸರು ಶೈಲಾ. ಅವಳಿಗೆ ಹೇಳಿದರು, ಇವಳನ್ನು ಸರಿಯಾಗಿ ರೆಡಿ ಮಾಡಿ, ಇವಳಿಗೆ ಎಲ್ಲವನ್ನೂ ಕಲಿಸು, ಇವಳ ಊಟ ತಿಂಡಿಯ ಬಗ್ಗೆ ಕಾಳಜಿ ವಹಿಸು. ಶೈಲಾ ಒಳ್ಳೆಯ ಹುಡುಗಿಯಾಗಿದ್ದಳು. ಅವಳು ನನ್ನ ಬಗ್ಗೆ ತುಂಬ ಕಾಳಜಿ ತೆಗೆದುಕೊಳ್ಳುತ್ತಿದ್ದಳು. ಕೆಲವು ದಿನಗಳಲ್ಲಿ ಅವಳು ನನ್ನ ಸ್ನೇಹಿತೆಯಾದಳು. ಅವಳು ಕೂಡ ನನ್ನಂತೆ ಪರಿಸ್ಥಿತಿಯ ಒತ್ತಡಕ್ಕೆ ಒಳಗಾಗಿ ಇಲ್ಲಿಗೆ ಬಂದಿದ್ದಳು. ಅವಳು ತನ್ನ ಎಲ್ಲ ಕತೆ ನನ್ನ ಜೊತೆ ಹೇಳಿಕೊಂಡಿದ್ದಳು. ನಾನು ಕೂಡ ಅವಳಿಗೆ ಎಲ್ಲವನ್ನು ಹೇಳಿದ್ದೆ. ಅವಳು ನನಗೆ ಹೇಳಿದಳು, ನೀನು ಹೇಗಾದರೂ ಮಾಡಿ ಇಲ್ಲಿಂದ ಹೊರಹೋಗು. ನಾನು ಅವಳಿಗೆ ಹೇಳಿದೆ, ಇದು ಸಾಧ್ಯನಾ? ನನ್ನ ಕಣ್ಣಿನಲ್ಲಿ ಭರವಸೆಯ ಬೆಳಕು ಮೂಡಿತು. ಅವಳು ನನಗೆ ಭರವಸೆ ಕೊಟ್ಟಳು, ನನ್ನಂತೆ ನಿನ್ನನ್ನು ವೇಶ್ಯಾಗೃಹದಲ್ಲಿ ವ್ಯಾಪಾರವಾಗಲು ಬಿಡುವುದಿಲ್ಲ. ಸಮಯ ಸಿಕ್ಕಾಗ ನಿನ್ನನ್ನು ಇಲ್ಲಿಂದ ಹೊರಕಳಿಸುತ್ತೇನೆ. ಅವಳ ಮಾತು ಕೇಳಿ ನನಗೆ ಧೈರ್ಯ ಬಂದಿತು. ಆದರೆ ದೇವಾನಂದ ಇರುವಾಗ ಇದೆಲ್ಲ ಹೇಗೆ ಸಾಧ್ಯ? ಆ ದಿನ ಒಬ್ಬಳು ಹೊಸ ಹುಡುಗಿ ಬಂದಿದ್ದಳು. ದೇವಾನಂದನ ಗಮನವೆಲ್ಲ ಅವಳ ಕಡೆಗೆ ಇತ್ತು. ಶೈಲಾ ಗೇಟಿನ ಬೀಗದ ಕೈ ಕಳ್ಳತನ ಮಾಡಿದ್ದಳು ಮತ್ತು ದೇವಾನಂದನ ರೂಮಿಗೆ ಹೋಗಿ ನೀರಿನಲ್ಲಿ ಮತ್ತಿನ ಔಷಧಿ ಹಾಕಿದಳು. ನನಗೆ ಹೇಳಿದಳು, ಇಂದು ಯಾವುದೇ ಪರಿಸ್ಥಿತಿಯಲ್ಲೂ ನೀನು ಇಲ್ಲಿಂದ ಹೊರ ಹೋಗಬೇಕು. ಆದರೆ ನಾನು ಎಲ್ಲಿಗೆ ಹೋಗಲಿ? ನಾನು ಹೆದರಿಕೆಯಿಂದ ಕೇಳಿದೆ. ಪ್ರಪಂಚ ತುಂಬ ದೊಡ್ಡದಾಗಿದೆ, ನೀನು ಧೈರ್ಯ ಮಾಡಲೇಬೇಕು. ದಾರಿ ಸಿಕ್ಕೇ ಸಿಗುತ್ತದೆ. ನಿನಗೆ ಎಲ್ಲಾದರೂ ಸಹಾಯ ಸಿಕ್ಕೇ ಸಿಗುತ್ತದೆ. ನಾನು ತಲೆ ಆಡಿಸಿ ಅವಳ ಮಾತು ಒಪ್ಪಿಕೊಂಡೆ. ಇದು ಎಂತಹ ಸ್ಥಳವಾಗಿತ್ತೆಂದರೆ ಇಲ್ಲಿ ರಾತ್ರಿ ಹಗಲಾಗಿರುತ್ತಿತ್ತು ಮತ್ತು ಬೆಳಿಗ್ಗೆ ಸುಸ್ತಾಗಿ ಸ್ವಲ್ಪ ಗಂಟೆಗಳವರೆಗೆ ನಿದ್ದೆ ಮಾಡುತ್ತಿದ್ದರು. ಇಲ್ಲಿಂದ ರಾತ್ರಿ ಹೋಗುವುದು ಅಸಾಧ್ಯವಾಗಿತ್ತು. ಹೀಗಾಗಿ ಶೈಲಾ ನನ್ನನ್ನು ಬೆಳಿಗ್ಗೆ ಇಲ್ಲಿಂದ ಕಳುಹಿಸುವ ಪ್ಲಾನ್ ಮಾಡಿದಳು. ಎಲ್ಲರೂ ಮಲಗಿರುವುದನ್ನು ನೋಡಿ ನನ್ನ ಬ್ಯಾಗ್ ಎತ್ತಿಕೊಂಡು ಮೆಲ್ಲನೆ ಹೆಜ್ಜೆ ಇಡುತ್ತಾ ಶೈಲಾಳ ಜೊತೆಗೆ ಗೇಟಿನವರೆಗೆ ಬಂದೆ. ಆ ಕಡೆ ಈ ಕಡೆ ನೋಡುತ್ತಾ ಶೈಲಾ ಗೇಟಿನ ಬೀಗ ತೆಗೆದಳು ಮತ್ತು ನನ್ನನ್ನು ತಬ್ಬಿಕೊಂಡಳು. ನನ್ನನ್ನು ಅಲ್ಲಿಂದ ಹೋಗಲು ತಿಳಿಸಿದಳು. ಶೈಲಾ, ನಿನ್ನ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ದೇವರು ನಿನಗೆ ಇದಕ್ಕೆ ಒಳ್ಳೆಯ ಪ್ರತಿಫಲ ಕೊಟ್ಟೇ ಕೊಡುತ್ತಾನೆ. ಹೀಗೆ ಹೇಳಿ ನಾನು ಅಲ್ಲಿಂದ ಹೊರಬಂದೆ. ಶೈಲಾ ಪುನಃ ಬೀಗ ಹಾಕಿದಳು ಮತ್ತು ನನಗೆ ಸ್ವಲ್ಪ ಹಣವನ್ನು ಕೊಟ್ಟು, ಇದು ನಿನ್ನ ಕೆಲಸಕ್ಕೆ ಬರುತ್ತದೆ ಎಂದಳು. ಈಗ ನಾನು ಮನೆಗೆ ಹೋಗುವಂತಿರಲಿಲ್ಲ.
ನಾನು ರಿಕ್ಷಾದಲ್ಲಿ ಕುಳಿತು ಅದೇ ಡಾಕ್ಟರ್ ಕ್ಲಿನಿಕ್ಕಿಗೆ ಹೋದೆ. ಕೆಲವು ಗಂಟೆಗಳ ನಂತರ ಡಾಕ್ಟರ್ ತಮ್ಮ ಕ್ಲಿನಿಕ್ಗೆ ಬಂದರು. ನನ್ನನ್ನು ನೋಡಿ ಗುರುತು ಹಿಡಿದರು. ನಾನು ಅವರಿಗೆ ಹೇಳಿದೆ, ನಾನು ಅಬಾರ್ಷನ್ ಮಾಡಿಸಿಕೊಳ್ಳಲು ಬಂದಿದ್ದೇನೆ. ನನ್ನ ಎಲ್ಲಾ ಕಥೆಯನ್ನು ಅವರಿಗೆ ಹೇಳಿದೆ. ನನ್ನ ಪೂರ್ತಿ ಕಥೆಯನ್ನು ಕೇಳಿದ ನಂತರ ಅವರು ಹೇಳಿದರು, ಈ ಪಾಪದ ಕೆಲಸವನ್ನು ನಾನು ಮಾಡುವುದಿಲ್ಲ. ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ಅವರು ತುಂಬಾ ಸರಳ ವ್ಯಕ್ತಿತ್ವದ ಮಹಿಳೆಯಾಗಿದ್ದರು. ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು ಮತ್ತು ಎಲ್ಲವನ್ನೂ ಗೊತ್ತಿದ್ದರೂ ಕೂಡ ನನ್ನ ಮದುವೆಯನ್ನು ಅವರ ತಮ್ಮನೊಂದಿಗೆ ಮಾಡಿದರು ಮತ್ತು ಹೇಳಿದರು, ಮೋಹನನಿಗೆ ಈ ವಿಷಯವಾಗಿ ಏನೂ ಹೇಳಬೇಡ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನನಗೆ ತುಂಬಾ ಸಂತೋಷವಾಯಿತು. ನಾನು ಮೋಹನ್ನಿಗೆ ಏನನ್ನೂ ಹೇಳಲಿಲ್ಲ. ಈ ಮಗು ಕೂಡ ಅವನದಲ್ಲ. ನಾನು ಮದುವೆಯಾದ 7ನೇ ತಿಂಗಳಿನಲ್ಲಿ ಮಗುವಿಗೆ ಜನ್ಮ ನೀಡಿದೆ. ಅವರು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದರು. ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಮಗನಿಗೆ ಈಗ 1 ವರ್ಷ. ನಾನು ಸಾಧು ಬಾಬಾನನ್ನು ಮೋಹನ್ನ ಎದುರು ಕರೆದೆ. ಅವನು ನನಗೆ ಏನು ಹೇಳಬೇಕೆಂದುಕೊಂಡಿದ್ದಾನೆಂದು ತಿಳಿದುಕೊಳ್ಳಬೇಕಿತ್ತು. ನಾನು ಗೇಟ್ ತೆರೆದು ಒಳಗೆ ಬರಲು ಹೇಳಿದೆ. ಅವನು ಮನೆ ಒಳಗೆ ಬಂದಾಗ ನನ್ನ ದೃಷ್ಟಿ ಅವನ ಕೈ ಮೇಲೆ ಬಿದ್ದಿತು. ಅವನ ಕೈ ಮೇಲೆ ಅದೇ ಬ್ಯಾಂಡ್ ಕಟ್ಟಲಾಗಿತ್ತು. ಇದೇ ಬ್ಯಾಂಡ್ ದೇವಾನಂದನ ಕೈ ಮೇಲೆ ಇರುವುದನ್ನು ನಾನು ನೋಡಿದೆ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಮೋಹನ್ ಸಾಧುವಿಗೆ ಕೇಳಿದನು, ನೀನು ನನ್ನ ಮನೆಯ ಬಳಿ ಏಕೆ ಸುತ್ತುತ್ತಿರುವೆ? ನೀನು ಏನು ಹೇಳಬೇಕು? ಅವನು ನನ್ನ ಕಡೆ ನೋಡುತ್ತಾ ಹೇಳಿದನು, ನನಗೆ ಸಹಾಯ ಬೇಕು. ಅವನ ಮಾತಿನಿಂದ ನನಗೆ ಬೆವರು ಬರುತ್ತಿತ್ತು. ಯಾವ ರೀತಿ ಸಹಾಯ? ಮೋಹನ್ ಕೇಳಿದರು. ಈ ಕಡೆ ನಾನು ನನ್ನ ಹಣೆಯ ಮೇಲೆ ಬರುತ್ತಿರುವ ಬೆವರನ್ನು ಒರೆಸಿಕೊಳ್ಳುತ್ತಿದ್ದೆ. ಅವನು ಹೇಳಿದನು, ನಾನು ತುಂಬ ಬಡವ. ನನ್ನನ್ನು ಯಾವುದಾದರೂ ಕೆಲಸದ ಮೇಲೆ ಇಟ್ಟುಕೊಳ್ಳಿ. ಮೋಹನ್ ಹೇಳಿದರು, ಕೆಲಸ ಇದ್ದರೆ ಕರೆಯುತ್ತೇವೆ. ಮರುದಿನ ಮೋಹನ್ ಕೆಲಸಕ್ಕೆ ಹೋದಾಗ ಅವನು ಪುನಃ ಬಂದನು. ನಾನು ಗೇಟ್ ತೆರೆದು ಕೇಳಿದೆ, ನೀನು ಏನು ಬಯಸುತ್ತಿರುವೆ? ಅವನು ಹೇಳಿದನು, ನಾನು ಆ ವೇಶ್ಯಾಗೃಹವನ್ನು ಬಿಟ್ಟಿದ್ದೇನೆ. ನನಗೆ ಹಣ ಬೇಕು. ನಾನು ಅವನಿಗೆ ಹಣ ಕೊಟ್ಟೆ. ಆದರೆ ಅವನು ಪುನಃ ಪುನಃ ಹಣ ಕೇಳಲು ಬರುತ್ತಿದ್ದನು. ನಾನು ತುಂಬ ಸಲ ಕೊಟ್ಟಿದ್ದೆ. ಕೊಡದಿದ್ದರೆ ಅವನು ಮೋಹನ್ನಿಗೆ ಎಲ್ಲ ವಿಷಯವನ್ನು ಹೇಳುವುದಾಗಿ ಬೆದರಿಕೆ ಹಾಕುತ್ತಿದ್ದ. ನಾನು ಇವನಿಂದ ಹೇಗೆ ಬಿಡುಗಡೆ ಪಡೆಯುವುದು ಎಂದು ಯೋಚಿಸುತ್ತಿದ್ದೆ. ಮನಸ್ಸಿನಲ್ಲಿ ಇವನನ್ನು ಕೊಂದು ಬಿಡಲು ಯೋಚಿಸುತ್ತಿದ್ದೆ. ಆದರೆ ನಾನು ಇದನ್ನು ಮಾಡಲು ಸಾಧ್ಯವಿರಲಿಲ್ಲ. ಆದರೆ ಈಗ ನಾನು ಅವನ ಬ್ಲ್ಯಾಕ್ ಮೇಲ್ಗೆ ಹೆದರಬಾರದು ಎಂದು ತೀರ್ಮಾನಿಸಿ ಮುಂದಿನ ಬಾರಿ ಬಂದಾಗ ಅವನಿಗೆ ಹಣ ಕೊಡಲಿಲ್ಲ. ಅವನು ಬೆದರಿಕೆ ಹಾಕಿದ್ದನು. ಎಲ್ಲಿಯವರೆಗೆ ಅವನಿಗೆ ಹೆದರುತ್ತಾ ಬದುಕುವುದು? ಮರುದಿನ ಪುನಃ ಅವನು ಬಂದನು. ಅವನು ನನಗೆ ಹೇಳಿದನು, ಮೋಹನ್ನಿಗೆ ಎಲ್ಲವನ್ನೂ ಹೇಳಿದ್ದೇನೆ. ಈಗ ನಿನ್ನ ಕತೆ ಏನು? ಇದನ್ನು ಕೇಳಿ ನಾನು ನಡುಗಿ ಹೋದೆ. ನಾನು ಈಗ ಸೇಡು ತೀರಿಸಿಕೊಂಡಿದ್ದೇನೆ. ನೀನು ಈಗ ಏನು ಮಾಡುವೆ? ಹೀಗೆ ಹೇಳಿ ಅವನು ನಗುತ್ತಿದ್ದನು. ಅಷ್ಟರಲ್ಲಿ ಮೋಹನ್ ಪೊಲೀಸರನ್ನು ಕರೆದುಕೊಂಡು ಬಂದರು ಮತ್ತು ಪೊಲೀಸರು ಅವನನ್ನು ಬಂಧಿಸಿ ಕರೆದುಕೊಂಡು ಹೋದರು. ಮೋಹನ್ ನನ್ನ ಜೊತೆಗೆ ಒಳಗೆ ಬಂದರು. ನಾನು ತಲೆ ತಗ್ಗಿಸಿ ಕುರ್ಚಿ ಮೇಲೆ ಕುಳಿತಿದ್ದೆ. ಅವರು ನನ್ನ ಕಡೆ ನೋಡುತ್ತಾ ಹೇಳಿದರು, ನನಗೆ ಇದೆಲ್ಲ ಮೊದಲೇ ತಿಳಿದಿತ್ತು. ಇದನ್ನು ಕೇಳಿ ನಾನು ತಲೆ ಎತ್ತಿದೆ. ಹೌದು, ನನಗೆ ನನ್ನ ಅಕ್ಕ ಎಲ್ಲವನ್ನೂ ಹೇಳಿದ್ದರು. ನೀನು ನನಗೆ ಇಷ್ಟವಾದೆ. ನೀನು ತುಂಬ ಒಳ್ಳೆಯ ಹುಡುಗಿ. ನಿನ್ನ ಜೀವನದಲ್ಲಿ ತಪ್ಪು ನಡೆದು ಹೋಗಿದೆ. ಇದಕ್ಕೆ ನಿನಗೆ ಏಕೆ ಶಿಕ್ಷೆ ಕೊಡಲಿ? ಈ ಸಮಯದಲ್ಲಿ ನೀನು ನಿರಪರಾಧಿ. ನಿನಗೆ ಬದುಕುವ ಸಂಪೂರ್ಣ ಹಕ್ಕಿದೆ. ನಿಮ್ಮ ಹಿಂದಿನ ಜೀವನದ ಬಗ್ಗೆ ನನಗೆ ಆಸಕ್ತಿ ಇಲ್ಲ.
ನೀನು ನನಗೆ ಒಳ್ಳೆಯ ಸಂಗಾತಿ ಎನ್ನುವುದು ಸಾಬೀತಾಗಿದೆ. ನನಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ. ನೀನು ಯಾವಾಗಲೂ ನನ್ನ ಜೊತೆಗಿದ್ದು ನನ್ನನ್ನು ಬೆಂಬಲಿಸು. ಅವರ ಪ್ರೀತಿ, ಅವರ ಒಲವು ನನಗೆ ಸಿಕ್ಕಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯವಾಗಿತ್ತು. ಅವರಿಗೆ ಎಷ್ಟು ಧನ್ಯವಾದ ಹೇಳಿದರೂ ಕಡಿಮೆ. ನಾನು ನೆಮ್ಮದಿಯ ಉಸಿರು ಬಿಟ್ಟು ಯೋಚಿಸಿದೆ. ಪ್ರಪಂಚದಲ್ಲಿ ಇಂದಿಗೂ ಇಂಥ ಒಳ್ಳೆಯ ಜನರು ಇದ್ದಾರೆಯೇ? ಇಂತಹ ಮಹಾನ್ ವ್ಯಕ್ತಿಗಳು ಎಲ್ಲರಿಗೂ ಸಿಗುವುದಿಲ್ಲ. ನಾನು ಅದೃಷ್ಟವಂತೆ. ನಾನು ನನ್ನ ಯೌವನದಲ್ಲಿ ಮಾಡಿದ ತಪ್ಪುಗಳಿಂದ ಪಾರಾಗಿ ಬಂದಿರುವುದು ನನ್ನ ಅದೃಷ್ಟ. ಯಾವ ಹೆಣ್ಣು ಮಕ್ಕಳು ಯೌವನದಲ್ಲಿ ಇರುವಾಗ ಬೇರೆಯವರ ಮಾತು ಕೇಳಿ ದಾರಿ ತಪ್ಪಬೇಡಿ. ಯಾರನ್ನೂ ನಂಬಿ ಮೋಸ ಹೋಗಬೇಡಿ. ಇದರಿಂದ ತಂದೆ ತಾಯಿಗಳು ತಲೆ ತಗ್ಗಿಸಬೇಕಾಗುತ್ತದೆ ಮತ್ತು ನಿಮ್ಮ ಪೂರ್ತಿ ಜೀವನ ನಾಶವಾಗಿ ಹೋಗುತ್ತದೆ. ವೀಕ್ಷಕರೇ, ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.